ಬಳ್ಳಾರಿ ಕಮೇಲಾ ಸರ್ಕಾರಿ ಆಸ್ಪತ್ರೆ ಡಾಕ್ಟರ್ ಮತ್ತು ನರ್ಸ್ ಕೊರತೆ, ಮೂಲಭೂತ ಸೌಲಭ್ಯ ಅಭಾವದಿಂದ ರೋಗಿಗಳಿಗೆ ಸಂಕಷ್ಟ. ನಗರದ ಏಳನೇ ವಾರ್ಡ್ನ ಕಾಮೇಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಹಾಗೂ ನರ್ಸ್ಗಳ ಕೊರತೆ ಮತ್ತು ಮೂಲಭೂತ ಸೌಕರ್ಯಗಳ ಅಭಾವದಿಂದ ರೋಗಿಗಳು ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಆಸ್ಪತ್ರೆಯಲ್ಲಿ ಕೆಲವೇ ಸಿಬ್ಬಂದಿಗಳು ಸೇವೆ ಸಲ್ಲಿಸುತ್ತಿದ್ದರೂ ಸಹಾಯಕ ಡಾಕ್ಟರ್ ಹಾಗೂ ನರ್ಸ್ ಸಿಬ್ಬಂದಿ ಇಲ್ಲದ ಕಾರಣ ತುರ್ತು ಚಿಕಿತ್ಸೆಯಿಂದ ಹಿಡಿದು ಸಾಮಾನ್ಯ ಆರೈಕೆವರೆಗೂ ಸಮಸ್ಯೆಗಳು ಎದುರಾಗುತ್ತಿವೆ. ಸ್ಥಳೀಯ ನಿವಾಸಿಗಳು ಹಲವು ಬಾರಿ ಆರೋಗ್ಯ ಇಲಾಖೆಗೆ ಮನವಿ ಸಲ್ಲಿಸಿದರೂ ಇದುವರೆಗೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಆಸ್ಪತ್ರೆಯ ವೈದ್ಯರು ರೋಗಿಗಳ ಪ್ರಾಣದೊಂದಿಗೆ ಆಟವಾಡುತ್ತಿರುವಂತೆ ಪರಿಸ್ಥಿತಿ ನಿರ್ಮಾಣವಾಗಿದೆ. ತಕ್ಷಣವೇ ಡಾಕ್ಟರ್ ಹಾಗೂ ನರ್ಸ್ಗಳ ನೇಮಕಾತಿ ಮತ್ತು ಅಗತ್ಯ ಮೂಲಭೂತ ಸೌಲಭ್ಯ ಒದಗಿಸಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಮೊಹಮ್ಮದ್ ಅಲಿ ಮಾಧ್ಯಮಗಳೊಂದಿಗೆ ಮಾತನಾಡಿ,
ಕುರಿ ಕಮೇಲ ಹತ್ತಿರ ಆಟೋ ಸ್ಟ್ಯಾಂಡ್ ಪಕ್ಕದಲ್ಲಿರುವ ಸರ್ಕಾರಿ ಆಸ್ಪತ್ರೆ ಸರ್. ಸರ್, ಇಲ್ಲಿ ಸೌಲಭ್ಯ ಇಲ್ಲ ಸರ್. ಡಾಕ್ಟ್ರ್ ಇಲ್ಲ, ನರ್ಸ್ ಇಲ್ಲ, ಮತ್ತು ಟ್ಯಾಬ್ಲೆಟ್ಸ್ ಕೊಡೋರು ಇಲ್ಲ. ಬರೀ ಟ್ಯಾಬ್ಲೆಟ್ಸ್ ಬರೀ ಇವರು ಡಿ ಗ್ರೂಪ್ ಅವ್ರು ಕೊಡ್ತಿದ್ದಾರೆ ಸರ್, ಡಿ ಗ್ರೂಪ್ ಅವರು ಸರ್. ಇಲ್ಲಿ ಮೂಲಭೂತ ಸೌಕರ್ಯ ಇಲ್ಲ ಸರ್. ಸರ್, ಇಲ್ಲಿ ಅಸಲು ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷ ಆಯಿತು ಈ ಆಸ್ಪತ್ರೆ ಕಟ್ಟಿ. ಇವಾಗವರೆಗೆ ಇದರ ಒಳಗಡೆ ಏನು ಸೌಲಭ್ಯನೂ ಇಲ್ಲ ಸರ್. ಸರ್, ಮತ್ತು ಅಸಲು ಏನೇನಿಲ್ಲ ಸರ್ ಸೌಲಭ್ಯ. ದಯವಿಟ್ಟು ನಿಮ್ಮ ಈ ಮಾಧ್ಯಮದ ಮುಖಾಂತರ ನಾವು ಹೇಳೋದು ಇಷ್ಟೇ, ಮೂಲಭೂತ ಸೌಕರ್ಯ ಹಾಗೂ ಇಲ್ಲಿ ಡಾಕ್ಟ್ರು, ನರ್ಸು, ಏನೇನು ಸೌಲಭ್ಯ ಸರ್ಕಾರಿ ಸೌಲಭ್ಯ ಬರುತ್ತೆ ಅದು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ಳುತ್ತೇವೆ ಸರ್.
ಒಟ್ಟು ಈ ವಾರ್ಡ್ನಲ್ಲಿ ಎಷ್ಟು ಜನ ಇದಾರಣ್ಣ ವಾಸ ಮಾಡೋರು?
ಅದು ಸುಮಾರು ಸುಮಾರು ಒಂದು ಹತ್ತು ಹತ್ತು ಒಂದು ಇಪ್ಪತ್ತು ಸಾವಿರವರೆಗೆ ಇದ್ದಾರೆ ಸರ್ ಜನ. ಎಲ್ಲರೂ ಬಡ ಮಕ್ಕಳು ಸರ್ ಇರೋದಿಲ್ಲಿ. ಯಾರು ಏನು ಸೌಕರ್ಯ ಅಂತ ಯಾರು ಇಲ್ಲ ಸರ್. ಅಕ್ಕಪಕ್ಕದ ಎಲ್ಲ ಸ್ಲಮ್ ಏರಿಯಾ ಸರ್ ಇದು. ದಯವಿಟ್ಟು ತಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ ಸರ್, ಆ, ಈ ಸ- ಸರ್ ಸರ್ಕಾರಿ ಆಸ್ಪತ್ರೆಯನ್ನು ಆ, ಒಂದು ಚೆನ್ನಾಗಿ ಒಂದು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ಳೋದು.